ಮಾತಾಡೋದು ಮಾತಾಡಿ, ರಜೆಗಳನ್ನ ಕಟ್ಕೊಂಡು ಏನ್ ಮಾಡ್ಬೇಕು ಈಗ? ಮೊದ್ಲು ಇಲ್ಲಿ ಅನ್ಯಾಯ ಆಗಿರೋದು ಮಾತಾಡ್ರಿ.
ಅಲ್ಲಲ್ಲ ಇರಿ ಸರ್, ಅವ್ರ ತಾನೇ ಎಲ್ಲಾನು ಮಾಡಿ ಸರ್.
ಯಾರ್ದು ಬೇಡ ನಮ್ಗಿಲ್ಲಿ.
ಈ ಹಬ್ಬ ಪ್ರತಿಯೊಬ್ಬರು ಮನೇಲಿ ಹಬ್ಬ ಮಾಡ್ತಾ ಇದ್ದೋ ಆ ರೀತಿ ಹಬ್ಬ ಮಾಡ್ಬಿಟ್ಟು ಇವತ್ತು ನಾವು ಇಲ್ಲ ಇಲ್ಲ ನಾವು ನ್ಯೂಸ್ ನೋಡ್ಕೊಂಡು ಮೊಬೈಲ್ ನೋಡ್ಕೊಂಡೇ ಬಂದಿದ್ದೀವಿ. ಈಗ ನಾವು ಮಂಡ್ಯದಿಂದ ಬಂದಿದ್ದೀವಿ. ನಾವು ಬಿಡಲ್ಲ, ಯಾವುದೇ ಕಾರಣಕ್ಕೂ ಬಿಡಲ್ಲ, ನಿಂತ್ಕೋತೀವಿ, ಹೋರಾಟ ಕೊಟ್ಟೆ ಕೊಡ್ತೀವಿ.
ಮೇಡಮ್, ಇದೊಂದು ತಪ್ಪು ಇದು ಮಾಡಿರೋದು. ಇದು ಯಾಕಂದರೆ ಎಲ್ಲ ಅಭಿಮಾನಿಗಳೆಲ್ಲ ಇಲ್ಲಿ ಇಷ್ಟೆಲ್ಲ ವ್ಯವಸ್ಥೆ ಮಾಡ್ತಾವ್ರೆ, ಇವ್ರು ರಾತ್ರಿ ರಾತ್ರಿ ಹಿಂಗೆ ಹೊಡೆದಾಕ್ಬಿಟ್ರೆ ಏನು ಮಾಡೋದು ಅಲ್ವಾ? ಈಗ ನೋಡಿ, ಇದು ಸರ್ಕಾರ ಈಗ ಹೈಕೋರ್ಟ್ ಆದೇಶ ಕೊಟ್ಟರೆ ನಾವು ಸುಪ್ರೀಂ ಕೋರ್ಟ್ಗೆ ಹೋಗೋ ಮುಂದಕ್ಕೆ ನಾವೇನೋ ಒಂದು ಅದು ಇದು ಮಾಡ್ಕೊ ಅಭಿಮಾನಿಗಳೆಲ್ಲ ಸೇರ್ಕೊಂಡು ಒಂದು ಇನ್ನೊಂದು ಏನೋ ಒಂದು ವ್ಯವಸ್ಥೆ ಮಾಡ್ಕೊಂಡು ದುಡ್ಡು ಕಾಸು ಹಾಕಿ ನಾವು ಈ ಜಾಗ ಕೊಂಡ್ಕೊತ ಇದ್ದೋ. ಇವ್ರು ಅಷ್ಟು ಬೇಗ ಏಕೆ ಹೊಡೆದಾಕ್ಬಿಟ್ರು? ಇಷ್ಟು ದುಡ್ಡು ನಿರ್ಧಾರ ಹೇಗೆ ತಗೊಂಡ್ರು? ನಿನ್ನೆ ಆದೇಶ ಕೊಟ್ಟರು ಅಂದ್ರೆ ಇವತ್ತು ಹೊಡೆದಾಕ್ಬಿಡೋದಾ? ಈಗ ಇದಕ್ಕೆಲ್ಲ ಮಾಡ್ಬಿಟ್ಟು ಈಗ ಹೊಡೆದಾಕ್ಬಿಡೋದಾ? ಇದನ್ನ ಎಲ್ಲ ಸೇರ್ಬೇಕಲ್ವಾ, ನೋಡ್ಬೇಕಲ್ವಾ?
ಯಾರ್ಯಾರೆಲ್ಲ
ಯಾರೊಬ್ರು ಮಾತಾಡ್ತಾರೆ ಮಾತಾಡಿ ಯಾರೋ
ಅಲ್ಲೇ ಇರಿ.
ಅಲ್ಲೇ
ಸರ್, ಅನ್ಯಾಯ ಎಲ್ಲಾಗಿದೆ ಅಲ್ಲಿ ಸರ್ ಕೇಳಬೇಕು. ಫ್ರೀಡಂ ಪಾರ್ಕ್ ಕಂಡ್ರೆ ಇವನು ಕೇಳಿ ಸರ್.
ನೀವು ಪ್ರತಿಭಟನೆ ಮಾಡ್ಲಿಕ್ಕೆ ನಿಮ್ಗೆ ಹಕ್ಕಿದೆ. ಪ್ರತಿಭಟನೆ ಮಾಡ್ಲಿಕ್ಕೆ ಅಂತಾನೆ ಹೈಕೋರ್ಟ್ ಫ್ರೀಡಂ ಪಾರ್ಕ್ ಅವ್ರು ಕೊಟ್ಟಿದೆ. ಏನೋ ಪ್ರತಿಭಟನೆ ಮಾಡೋದ್ರೆ ಅಲ್ಲಿ ಮಾಡ್ಬೇಕು, ಇಲ್ಲಿ ಮಾಡಂಗಿಲ್ಲ.
ಸರ್, ಅನ್ಯಾಯ ಆಗಿರೋ ಜಾಗದಲ್ಲಿ ಮಾಡ್ಬೇಕು ಸರ್. ಅಲ್ಲಿ ಹೋಗಿ ಕುತ್ಕೊಂಡ್ರೆ ಯಾರು ಬರ್ತಾರೆ ಸರ್? ಅಲ್ಲಿ ಹೋಗಿ ಕುತ್ಕೊಂಡ್ರೆ ಯಾರು ಬರ್ತಾರೆ ಸರ್? 5ರಿಂದ 6 ಸಾವಿರ ಜನ ಸೇರಿದ್ವಿ ಸರ್
ಸರ್, ನೀವ್ ಹೇಳ್ತಾ ಇದ್ದೀರಾ ಇಲ್ಲಿ ಕುತ್ಕೊಂಡು ಮಾಡಬಾರ್ದು, ನೋಟಿಸ್ ಇದೆ ಅಂತ. ಇವಾಗ ನೋಟಿಸ್ ನ ಫಸ್ಟೇ ಅವರು ನಮ್ಗೆ ತೋರ್ಸಿದ್ರೆ, ಅಟ್ಲೀಸ್ಟ್ ಪಬ್ಲಿಕ್ ಹಾಕಿದ್ರೆ ಅವಾಗ ನಾವೇನ್ ನಿರ್ಧಾರ ತಗೋಬೇಕಾಗಿತ್ತು ತಗೋತಾ ಇದ್ವಿ ಅಲ್ವಾ ಸರ್?
ಇದು ತುಂಬಾ ಸೂಕ್ಷ್ಮವಾದ ಪ್ರದೇಶ ಆಗಿರೋದ್ರಿಂದ ಸರ್ ನಿಮ್ಗೂ ಗೊತ್ತಿದೆ.
ಅದನ್ನ ತಗೊಳ್ತಾರೆ ಅವರು ರಾತ್ರಿ ರಾತ್ರಿ ಇದು ಹೊಡೆದಾಕಿದ್ದಾರೆ ಅಂತಂದ್ರೆ ಹಾಗಾದ್ರೆ ಅವ್ರಿಗೇನು ಶಿಕ್ಷೆ ಇಲ್ವಾ?
ಅಟ್ಲೀಸ್ಟ್ ಒಂದು ಅಭಿಮಾನಿ ಸಂಘಟನೆ ಯಾರು ಪ್ರಮುಖರು ಇದಾರೋ ಅವ್ರಿಗಾದ್ರೂ ಒಂದು ಇಂಟಿಮೇಷನ್ ಕೊಡ್ಬೇಕಲ್ಲ ಸರ್.
ಹಾಗಾದ್ರೆ ಅವ್ರಿಗೇನು ಶಿಕ್ಷೆ ಇಲ್ವಾ ಹಾಗಾದ್ರೆ?
ಇದು ಯಾವ ರೀತಿ ಸರ್ ಅನ್ಯಾಯ ಇದು?
ಸರ್, ಮತ್ತೆ ಅವ್ರನ್ನ ಪಬ್ಲಿಕ್ ಇಲ್ಲ ಅಲ್ಲ, ಕಳ್ತನ ಮಾಡಿರೋರು ಆರಾಮಾಗಿರ್ಬೇಕು ಅಷ್ಟೇ.
ಜಾಗ ಅವ್ರದೇ ಆಗಿರ್ಬೋದು ಸರ್, ಜಾಗ ಅವ್ರದೇ ಆಗಿರ್ಬೋದು
ಆ ವಿಚಾರದ ಬಗ್ಗೆ ನಾವು ಮಾತಾಡೋದಿಲ್ಲ. ಅದೇನಿದೆ ಹೈಕೋರ್ಟ್ ಆರ್ಡರ್ ಇದೆ, ಅದನ್ನ ತಗೊಂಡು.
ಸರ್, ನಾವು ಒಳಗಡೆ ಹೋಗ್ತಿಲ್ಲ, ಹೊರಗಡೆ ಇದೀವಿ ಸರ್, ಹೊರಗಡೆ ಇದೀವಿ ನಾವು, ಹೊರಗಡೆ ಇದೀವಿ ಸರ್.
ಸರ್, ನಾವು ಒಳಗಡೆ ಹೋಗಿಲ್ಲ ಸರ್, ಒಳಗಡೆ ಹೋಗಿಲ್ಲ. ಮತ್ತೆ ಏನು ನಾವು ಒಳಗಡೆ ಅನಾಹುತ ಮಾಡಿಲ್ಲ ಸರ್.
ಪಬ್ಲಿಕ್ ಪ್ಲೇಸ್ ಇದು, ಪಬ್ಲಿಕ್ ಪ್ಲೇಸ್ ಅಲ್ವಾ ಸರ್? 4 ಅವರ್ ಆಯ್ತು ಸರ್, ನಾವೇನು ಗಲಾಟೆ ಮಾಡಿಲ್ಲ. ಇವ್ರು ಉದ್ಧಾರ ಆಗ್ತಾರೆ ಸರ್, ಸರ್ವನಾಶ ಆಗೋಗ್ತಾರೆ. ಏನ್ ಸರ್ ಮಾಡಿದ್ರು ವಿಷ್ಣು ಸರ್ ಇವರಿಗೆ? ಏನ್ ಮಾಡಿದ್ರು ಹೇಳಿ? ಎಲ್ಲ ನಟರು ಎಲ್ಲ ನೆಮ್ಮದಿಯಾಗಿದ್ದಾರೆ, ಇವ್ರಿಗೆ ಯಾಕೆ ಸರ್ ಇಷ್ಟೊಂದು ಬೆಂಕಿ ಇಡ್ತಾರೆ? ನೆಮ್ಮದಿಯಾಗಿ ಮಲ್ಕೊಳಕ್ಕೂ ಬಿಡ್ತಿಲ್ಲ. ಎಷ್ಟು ಜಾಗ ಕೇಳಿದ್ರು ಸರ್? ಬರೀ 10 ಗುಂಟೆ ಸರ್.
ಇವತ್ತಿಗೆ ಕನ್ನಡ ಚಿತ್ರರಂಗ ಪ್ಯಾನ್ ಇಂಡಿಯಾ ಬೆಳೆದಿದೆ ಅಂದ್ರೆ ಅದಕ್ಕೆ ವಿಷ್ಣುವರ್ಧನ್ ಒಬ್ರು.
ಅವ್ರೇನು ಮಾಡಿಲ್ವಾ ಸರ್?
ವಿಷ್ಣುವರ್ಧನ್ ಇಲ್ಲದೆ ಇವತ್ತು ಯಾವನು ಪ್ಯಾನ್ ಇಂಡಿಯಾಗೆ ಹೋಗಿಲ್ಲ.
ಅವ್ರೇನು ಮಾಡಿಲ್ವಾ?
ಪ್ಯಾನ್ ಇಂಡಿಯಾ ಹೀರೋಗಳು ವಿಷ್ಣುವರ್ಧನ್ ಬಗ್ಗೆ ನೀವು ಮಾತಾಡ್ಲಿಲ್ಲ ಅಂದ್ರೆ ನೀವು ಕನ್ನಡ ಚಿತ್ರರಂಗಕ್ಕೆ ಅರ್ಹರಲ್ಲ. ದಯವಿಟ್ಟು ನೀವು ನಿವೃತ್ತಿ.
ನೋಡೋದಕ್ಕೂ ನಾವೆಲ್ಲ ಒಬ್ರು ಥಿಯೇಟರ್ಗೆ ಹೋಗಿ ರಾಜೇಗೌಡ ಸರ್ ಎಲ್ಲಿ ಸರ್? ಅವ್ರು ಹೇಳ್ತಾ ಇದ್ರಲ್ಲ ಸರ್,
ನಮ್ಮ ಹತ್ರ ಎಲ್ಲ ಮಾತಾಡ್ಬೇಡ ಮೇಡಮ್,
ಏನಕ್ಕೆ ಇಲ್ಲಿ? ಅಲ್ಲ, ಅವ್ರ ತಾನೇ
ಏ ಮಾತಾಡೋದು ಮಾತಾಡಿ, ರಜೆಗಳನ್ನ ಕಟ್ಕೊಂಡು ಏನ್ ಮಾಡ್ಬೇಕು ಈಗ?
ಅಲ್ಲ, ಬರ್ಬೇಕು ಬರ್ಬೇಕು.
ಮೊದ್ಲು ಇಲ್ಲಿ ಅನ್ಯಾಯ ಆಗಿರೋದು ಮಾತಾಡ್ರಿ.
ಅಲ್ಲಲ್ಲ ಇರಿ ಸರ್, ಅವ್ರ ತಾನೇ ಎಲ್ಲಾನು ಮಾಡಿ ಸರ್.
ಯಾರ್ದು ಬೇಡ ನಮ್ಗಿಲ್ಲಿ, ಯಾರ್ದು ಬೇಡ, ಬೇಡ ಅಂದ್ರೆ ಬೇಡ.
ಇರಿ ಒಂದ್ ನಿಮಿಷ, ಒಂದ್ ನಿಮಿಷ ಇರಿ. ಅಲ್ಲ, ನೀವೇ ಖರ್ಚಾಡ್ತಾ ಇದ್ದೀರಾ.
ಕಟ್ಕೊಂಡು ನಮ್ಗೆ ಏನಿದೆ? ಮಾಡಿ ಮಾಡಿ ಎಲ್ಲ ಹೋಗಿದ್ದಾರೆ.
ಅಲ್ಲಲ್ಲ, ಅವ್ರು ತಾನೇ ನಾನ್ ಮಾಡ್ಬಿಡ್ತೀನಿ ಮಾಡ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಿದ್ದು, ಮಾಡಿಲ್ವಾ?
ಮಾತಾಡ ಅವನ್ನೆಲ್ಲ ಒಪ್ಕೂತಾನ್ ಬಿಡಿ, ಮಾತಾಡಿ ಇಲ್ಲಿ ಫಾಸ್ಟು.
ಸುಮ್ಮನೆ ಹೋಗ್ರ ಮಾತಾಡ್ತಲ್ವಾ ಇಲ್ಲಿ?
ಸರಿ ಆಯ್ತು, ಮಾತಾಡಿ.
ಯಾರೋ ಒಬ್ರು ಮಾತಾಡಿ,
ಸರ್, ದಯವಿಟ್ಟು ಕೋರ್ಟ್ ಆರ್ಡರ್ ಇಲ್ಲ ಮೀಡಿಯಾದವ್ರು ಕೊಟ್ಬಿಡಿ ಸರ್.
ಅಷ್ಟೇ ಕರೆಕ್ಟ್.
ಲಾಸ್ಟ್ ಟೈಮ್ ಹಿಂಗೆ ನಮಗೆ ಅನ್ಯಾಯ ಮಾಡಿ ಮೋಸ ಮಾಡಿ ನಮ್ಗೆ ಒಳಗಡೆ ಹೂವು ಹಾಕಕ್ ಬಿಟ್ಟಿಲ್ಲ ಸರ್. ಸರ್, ನೀವು ಹಿಂದೂ ಸಂಸ್ಕೃತಿಯಲ್ಲಿ ಇರೋದು ಸರ್, ಹಿಂದೂ ಸಂಸ್ಕೃತಿ ನೀವು ಹಿಂದೂ ಸಂಸ್ಕೃತಿಲಿ ಇದ್ದೀರಾ ಸರ್. ಒಂದು ಸಮಾಧಿನ ಶಿಫ್ಟ್ ಮಾಡಕ್ಕಾಗುತ್ತಾ ಸರ್?
ಕಂಪ್ಲೇಂಟ್ ಕೊಟ್ಟಿದೀವಿ
ಸರ್, ನಿಮ್ಮ ಕರ್ತವ್ಯ ನೀವು ಮಾಡ್ತಾ ಇದ್ದೀರಾ ಸರ್. ಕರ್ತವ್ಯನ ಒಂದು ಕ್ಷಣ ಬದಿಗಿಟ್ಟು ಈ ಕೆಲಸ ಆಗ್ಬೋದಾ ಸರ್? ನೀವು ಹೈಕೋರ್ಟ್ ಆದೇಶದ ಮೇರೆಗೆ ನೀವು ಕೆಲಸ ಮಾಡ್ತಾ ಇದ್ದೀರಾ ಸರ್. ದಯವಿಟ್ಟು ನಮಗೆ ಅನ್ಯಾಯ ಆಗಿರೋದ್ರಿಂದ ನಾವು ಪ್ರತಿಭಟನೆ ಮಾಡ್ತೀವಿ. ನಾವು ಯಾರಿಗೆ ಅನಾಹುತ ಮಾಡ್ತಾ ಇಲ್ಲ.
ಮಾನವೀಯತೆ ದೃಷ್ಟಿಯಿಂದ ಯೋಚನೆ ಮಾಡಿ ಸರ್, ಮಾನವೀಯತೆಯಿಂದ ಯೋಚನೆ ಮಾಡಿ ಸರ್.
ಗೊತ್ತು ಸರ್, ಗೊತ್ತು ಸರ್, ನಾವು ಮಾಡಿದ್ದೀವಿ ಸರ್. ಅಲ್ಲಿ ಹೋಗಿ ಕೂತ್ಕೊಂಡ್ರೆ ಎಲ್ಲಿ ಸರ್?
ಸರಿ ಸರ್,
ಎಲ್ಲಿಗೆ ಹೋಗ ನೀನು? ಹೋಗ ಹೋಗ ಎದ್ದು ಹೋಗ ನೀನು, ನಿನ್ನ ಹೋಗ ನೀನು, ಹೋಗ ನೀನು ಹೋಗ, ಎಲ್ಲ ಕುತ್ಕೋಬಾರ್ದಿತ್ತು ನೀನು.
ನೀವು ಹೋಗಿ ಸರ್, ನೀವು ಹೋಗಿ.
ಈಗ ಇಂಡಸ್ಟ್ರಿಯಲ್ಲಿ ಯಾರು ಅಭಿಮಾನ, ಯಾರು ಸ್ಟಾರ್ಗಳು ಅವ್ರಿಗೆಲ್ಲ ಅವಮಾನ ಆದಂಗೆ ಮೇಡಮ್, ಬದುಕಿ ಸತ್ತಂಗೆ ಇದು. ಇದು ಅವರು ತಿಳ್ಕೊಬೇಕು. ನನಗಾದರೆ ಬೇರೆ, ಇನ್ನೊಬ್ರಿಗಲ್ಲ. ಈಗ ನೀವು ಹೇಳ್ದಂಗೆ ಎಲ್ಲರಿಗೂ ಗೊತ್ತಿರಂಗೆ 40 ವರ್ಷ ಆಳಿದಂಥ ಮಹಾನ್ ವ್ಯಕ್ತಿ, 40 ವರ್ಷ. ಫಸ್ಟ್ ಹೇಳೋರು ರಾಜ್ಕುಮಾರ್, ವಿಷ್ಣುವರ್ಧನ್ ಅವರು. ಈಗ ರಾಜ್ಕುಮಾರ್ ವಿಷ್ಣುವರ್ಧನ್ ಅವ್ರಿಗೆ ಅಲ್ಲಿ ಮೈಸೂರು ಜಾಗ ಕೊಟ್ಟವ್ರೆ, ಈಗ ರಾಜ್ಕುಮಾರ್ ಸಾಹೇಬ್ರಿಗೂ ಜಾಗ ಕೊಟ್ಟವ್ರೆ. ರಾಜ್ಕುಮಾರ್ ಗಾಜಿನ ಮನೆ ಅಂತ ಮಾಡಿದ್ದಾರೆ, ರಾಜ್ಕುಮಾರ್ ಪಾರ್ಕು ಅಂತ ಮಾಡಿದ್ದಾರೆ, ರಾಜ್ಕುಮಾರ್ ಲೈಬ್ರರಿ ಅಂತ ಮಾಡಿದ್ದಾರೆ. ನಾವೇನು ಇಲ್ಲೊಂದು ಪುಟ್ಟ ಗುಡಿ ಕೇಳ್ತಿದ್ದೋ, ನಾವೇನು ಇವ್ರ ಆಸ್ತಿ ಕೇಳ್ತಿದ್ವಾ? ನಾವು ಅವಾಗ ಹೇಳಿದ್ವು, ಸರ್ಕಾರ ನಿಗದಿ ಮಾಡೋ ದುಡ್ಡು ಕೊಡೋಕೆ ನಾವು ರೆಡಿ ಇದ್ದೀವಿ, ನಮ್ಮ ವೈಯಕ್ತಿಕ ಅಂತಲೂ ಹೇಳಿದ್ದು, ಅಭಿಮಾನಿಗಳೇ ಕೊಡ್ತೀನಿ ಅಂತೇಳಿ. ಯಾವುದಕ್ಕೂ ಸಮ್ಮತಿ ಇಲ್ಲ ಮೇಡಮ್, ಯಾವ ಸಮ್ಮತಿನೂ ಇಲ್ಲ.
ದುಡ್ಡು ಬೇಕು ಅಂದರೆ ನಾವೇ ಅಭಿಮಾನಿಗಳು ಕಲೆಕ್ಟ್ ಮಾಡಿ ಕೊಡ್ತಾ ಇದ್ವು.
ಏನು ಮಾಡ್ಬೇಕು ಹೇಳಿ?
ಎಷ್ಟು ಲಕ್ಷ ಏನು ದುಡ್ಡು ಬೇಕು ನಮಗೆ, ದುಡ್ಡೇ ಮುಖ್ಯ, ನಿಮ್ಮ ಸಮಾಧಿ ಅಲ್ಲ ಅಂದಿದ್ರೆ ನಾವು ಅಭಿಮಾನಿಗಳೆಲ್ಲ ನಾವು ದುಡ್ಡು ಹಾಕ್ಬಿಟ್ಟು ನಾವು ತಗೋತಾ ಇದ್ವಿ ಅದನ್ನ ದುಡ್ಡು ಕೊಟ್ಬಿಟ್ಟು. ಈಗ ರಾತ್ರಿ ರಾತ್ರಿ ಏಕೆ ಏಕೆ ಯಾರಿಗೂ ಏನು ಗೊತ್ತಿಲ್ಲ, ಏನೂ ಇಲ್ಲ, ಅಲ್ಲಿ ನಮ್ಮ ಪುಣ್ಯ ಭೂಮಿನೇ ಇಲ್ಲ ಅಂದರೆ ಏನು ಒಬ್ಬ ಮೇರು ಕಲಾವಿದನ್ಗೆ ಒಂದು ನ್ಯಾಯ ಕೊಡಿಸೋಷ್ಟು ಯೋಗ್ಯತೆ ಇಲ್ವ? ಯಾರು ಫಿಲಮ್ ಚೇಂಬರ್ ಅವ್ರಿಗೆ, ಈ ನಾಯಕ ನಟರುಗಳು ದೊಡ್ಡ ದೊಡ್ಡ ಹೀರೋಗಳು ಅನ್ಸ್ಕೊತಾರೆ, ಅವ್ರು ಯಾರು ಏನು ಮಾತಾಡ್ತಿಲ್ಲ. ಯಾವ ಸಂಘಟನೆಯವರು, ಕರ್ನಾಟಕ ರಕ್ಷಣಾ ವೇದಿಕೆಯವರಾಗಲಿ ಯಾರು ಬಂದು ಮಾತಾಡ್ಬೇಕಂತಾನೆ ಹಿಂಗೆ ಈಗ ಸಮಾಧಿನ ಏಕಾಕಿ ಇದು ಮಾಡಿದಾರಲ್ಲ, ಭಾವನಾತ್ಮಕ ಯಾರು ಸಮಾಧಿನ ಇದು ಮಾಡ್ತಾರೆ. ಹೋಗಿ ಹೋಗಿ ಜಾಗ ಕೊಡಲ್ಲ ಅಂದ್ರೆ ಹೋಗು, ನಮ್ಗೊಂದಷ್ಟು ಸಮಾಧಿ ಅಷ್ಟಾಗಲ್ಲ, ಒಂದು ಕುಂಟೆ ಏನಾರ ಬಿಟ್ಕೊಟ್ಟಿದ್ರೆ ನಾವು ಪೂಜೆ ಮಾಡ್ಕೊಳಕ್ ಮಡಿಕ.
ಇಡೀ ಇಂಡಿಯಾದಲ್ಲೇ ಫಸ್ಟ್ ಟೈಮ್ ಮಾಡಿರೋದು.
ವಿಷ್ಣುವರ್ಧನ್ ಕರ್ನಾಟಕದ ಮಗ ಅಲ್ವಾ, ಅವರೇನು ಸಾಂಸ್ಕೃತಿಕ ರಾಯಭಾರಿ ಅಲ್ವಾ? ಇಡೀ ಚಿತ್ರರಂಗದಲ್ಲಿ ಎಲ್ಲ ನಾಯಕ ನಟರು ಇವತ್ತು ಯಾರೂ ಇಲ್ಲಿ ಬಂದಿಲ್ಲ, ಯಾರೂ ಇವ್ರ ಬಗ್ಗೆ ಮಾತಾಡಲ್ಲ. ಬರೇ ಸಿನಿಮಾದಲ್ಲಿ ಮಾಡಿ ಅವ್ರ ಹೆಸರು ಇಟ್ಕೊಂಡು ದುಡ್ಡು ಮಾಡೋಕೆ ಮಾತ್ರ ಇವ್ರು ಬೇಕು. ಇಂಥ ಸಮಯದಲ್ಲಿ ಯಾವುದೇ ನಟರು ಬರಲ್ಲ. ದಯವಿಟ್ಟು ಈ ಫಿಲಿಮ್ ಚೇಂಬರ್ ಅನ್ನೋದು ಯಾವುದೂ ಇಲ್ಲ ಮೇಡಮ್, ಬರೀ ಅವ್ರ ಸ್ವಾರ್ಥಕ್ಕೆ ಅಷ್ಟೇ ಇರೋದು. ಇಲ್ಲಿ ಅಭಿಮಾನಿಗಳಿದ್ದಾರೆ, ಅಭಿಮಾನಿಗಳು ನಾವು ಏನು ಮಾಡ್ತಾರೋ ಹಿರಿಯರೆಲ್ಲ ಸೇರ್ಕೊಂಡು ಅದಕ್ಕೆ ಎಲ್ಲ ಅಭಿಮಾನಿಗಳು ಜೊತೆ ಕೈ ಜೋಡಿಸ್ತಾರೆ.
Government involve, real estate government ಇಲ್ಲಿ ಮಾಲ್ ಕಟ್ಟಬೇಕು ಅಂತ ಮಾಡ್ತಾ ಇರೋದು, ಗೌರ್ಮೆಂಟ್ ಇನ್ವಾಲ್ವ್ ಇದು.
ಎಸ್, ಗಮನಿಸ್ಬೋದು, ಈಗ ನಾನು ಅಭಿಮಾನ ಸ್ಟುಡಿಯೋದ ಹತ್ರ ಇದ್ದೀನಿ. ಇಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಅಭಿಮಾನಿಗಳು ಸೇರಿದ್ದು ಯಾಕಪ್ಪ ಅಂತ ಹೇಳಿದ್ರೆ ನಿಮ್ಗೆ ಆಲ್ರೆಡಿ ವಿಚಾರ ಗೊತ್ತಿರುತ್ತೆ. ರಾತ್ರೋರಾತ್ರಿ ವಿಷ್ಣುವರ್ಧನ್ ಅವರ, ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ಏನು ಒಂದು ಸಮಾಧಿ ಇತ್ತು ಅದನ್ನ ಒಡೆದು ಹಾಕ್ಬಿಟ್ಟಿದ್ದಾರೆ, ತೆರವು ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಭಾವುಕರಾದಂಥ ಅಭಿಮಾನಿಗಳು ಸಾಕಷ್ಟು ಸಂಖ್ಯೆಯಲ್ಲಿ ಇವತ್ತು ಅಭಿಮಾನ್ ಸ್ಟುಡಿಯೋದ ಬಳಿ ಬಂದು ಪ್ರತಿಭಟನೆಯನ್ನ ಮಾಡಿದ್ರು. ಈ ಸಂದರ್ಭದಲ್ಲಿ ಪೊಲೀಸರು ಅವರನ್ನ ಅರೆಸ್ಟ್ ಮಾಡಿ ಫ್ರೀಡಂ ಪಾರ್ಕ್ನಲ್ಲಿ ನೀವು ಪ್ರೊಟೆಸ್ಟ್ ಅನ್ನ ಮಾಡಬಹುದು, ಅಲ್ಲಿ ನಿಮ್ಗೆ ಅನುಮತಿ ಇರುತ್ತೆ ಅಂತ ಹೇಳಿ ಅವರನ್ನ ಅರೆಸ್ಟ್ ಮಾಡಿದ್ದಾರೆ. ಸಾಕಷ್ಟು ಸಂಖ್ಯೆಯಲ್ಲಿ ಇವತ್ತು ಅಭಿಮಾನಿಗಳು ಬಂದು ಸೇರಿ ಅವರ ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ, ಕಣ್ಣೀರನ್ನ ಹಾಕ್ತಾ ಇದ್ದಾರೆ.
ಮೈನ್ ಎಲ್ಲ ರಿಯಲ್ ಎಸ್ಟೇಟ್ ಗ್ಯಾಂಗ್ ಇದೆ, ರಿಯಲ್ ಎಸ್ಟೇಟ್ ಮಾಡ್ತಿರೋದಲ್ಲಿ
ಹಬ್ಬದ ದಿನ ಈ ರೀತಿ ಆಗಿದೆ. ಸಾಹಸ ಸಿಂಹ ವಿಷ್ಣುವರ್ಧನ್ ಅವರು ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ದೊಡ್ಡ ದೊಡ್ಡ ಒಂದು ಹಿಸ್ಟ್ರಿ ಕ್ರಿಯೇಟ್ ಆಗುವಂತ ಸಿನಿಮಾಗಳನ್ನ ಕೊಟ್ಟಂತವರು, ಒಂದು ಅದ್ಭುತ ನಟ. ಸೊ ಅವರ ಆತ್ಮಕ್ಕೂ ಕೂಡ ನೆಮ್ಮದಿ ಇಲ್ದಂಗೆ ಮಾಡ್ಬಿಟ್ಟಿದ್ದಾರೆ ಅಂತ ಹೇಳಿ ಅಭಿಮಾನಿಗಳು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಗಮನಿಸಬಹುದು, ಈ ಕಡೆ ಅಭಿಮಾನ್ ಸ್ಟುಡಿಯೋದ ಬಳಿ ನಾನಿದ್ದೀನಿ. ಪೊಲೀಸ್ ಸರ್ಪಗಾವಲಿ ಇದೆ. ಒಳಗಿದ್ದಂತ ಅವರ ಏನು ಸಮಾಧಿ ಇತ್ತು ಅದನ್ನ ಕಂಪ್ಲೀಟ್ ಆಗಿ ತೆರವು ಮಾಡಿದ್ದಾರೆ.
ಎಲ್ಲ ಇವಂದು ರೀ, DK Suresh,
ಯಾಕಂತ ಹೇಳಿದ್ರೆ ಮೈಸೂರಿನಲ್ಲಿ ಇದೆ ಅನ್ನೋ ಒಂದು ಉದ್ದೇಶದಿಂದ ಇದೀಗ ಬಾಲಣ್ಣ ಕುಟುಂಬ ಮತ್ತು ವಿಷ್ಣುವರ್ಧನ್ ಅಭಿಮಾನಿಗಳಿಗೆ ಒಂಥರ ಜಟಾಪಟಿ ಆಗ್ತಾ ಇದೆ.
DK Suresh, DK Suresh ಕಿತ್ತಾಕಿರೋದು ಇದು. ಜನ ದಂಧೆ ಹೇಳಿಲ್ಲ ಅಂದ್ರೆ ಏನು ಮಾಡಲ್ಲ ಇವರು.
ಇದೀಗ ವಿಷ್ಣುವರ್ಧನ್ ಅವರ ಕುಟುಂಬದವರು ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ಮಾತಾಡ್ತಾ ಇಲ್ಲ ಅಂತ ಹೇಳಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಿರುವಂತ ಇಲ್ಲಿ ಗಮನಿಸಬಹುದು.
ಜನಗಳು ಎಲ್ಲ ನುಗ್ಗಬೇಕು, ನುಗ್ಗವ್ರು ಮಾಡೋದು.
ಅವರ ಅಭಿಮಾನಿ ಒಬ್ರು ಕಣ್ಣೀರ್.
ನಾನು ನೇರ ಆರೋಪ ಮಾಡ್ತೇನೆ, ನೇರ ಆರೋಪ ಮಾಡ್ತಿದ್ದೆ. DK Suresh real estate mall ಕಟ್ಟಬೇಕು ಅಂತ ಅವ್ನ ಗ್ಯಾಂಗ್ ಇಲ್ಲಿ ಜಾಗ ತಗೊಂಡಿರೋದು ಇದು. ಬಾಲಣ್ಣ ಸರ್ಕಾರ 99 ವರ್ಷಕ್ಕೆ ಲೀಸ್ಗೆ ಬಾಲಣ್ಣಿಗೆ ಚಿತ್ರರಂಗ ಉದ್ಧಾರ ಆಗಬೇಕು ಅಂತ ಬಾಲಕೃಷ್ಣ ಅವರಿಗೆ ದಾನ ಮಾಡಿದಂಥ ಸರ್ಕಾರ ದಾನ ಮಾಡಿದ ಜಾಗವನ್ನು ನೋಡಿ ಅಕ್ಕಪಕ್ಕ ಲೇಔಟ್ ಎಲ್ಲ ಮಾರ್ಕೊಂಡಿದ್ದಾರೆ. ಬಾಲಕೃಷ್ಣನ ಮಕ್ಕಳು ಎಲ್ಲ ಮಾರ್ಕೊಂಡಿದ್ದಾರೆ. ಅದೆಲ್ಲ ಅನೇಕ ಅದಕ್ಕೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಎಲ್ಲ ಸೇರ್ಸ್ಕೊಂಡು ಮಾರ್ಕೊಂಡಿದ್ದಾರೆ. ಇದು ರಿಯಲ್ ಎಸ್ಟೇಟ್ ದಂಧೆ, ಇದು ರಿಯಲ್ ಎಸ್ಟೇಟ್ ದಂಧೆ. ಪಕ್ಕ ನೇರ ಆರೋಪ ಮಾಡಿ DK Suresh and gang real estate ದಂಧೆ ಇದು.
ಸರ್.